ಸಮಸ್ತ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ನಾವು ದೋಷ ನಿವಾರಣೆ ಮಾಡಲಿಕ್ಕೆ ಯಾವ ರೀತಿ ಮಾಡಬೇಕು, ಯಾವ ದೋಷ ಹೇಗೆ ಅಂತ ಹೇಳಿದ್ರೆ, ಮನುಷ್ಯನ ಜೀವನದಲ್ಲಿ ಕಾಳಸರ್ಪ ಯೋಗ ಅಥವಾ ಕಾಳಸರ್ಪ ದೋಷ ಅಂತ ಹೇಳ್ತಾರೆ. ಇದರಿಂದಾಗಿ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಜೀವನ ಶೈಲಿ ಅಥವಾ ಜೀವನ ಬರೆದಿರ್ತದೆ. ಅದಕ್ಕೋಸ್ಕರ ಈ ಕಾಳಸರ್ಪ ದೋಷ ಯಾರಿಗಿರ್ತದೆಯೋ ಅವರಿಗೆ ಸಾಮಾನ್ಯವಾಗಿ ತೊಂದರೆಗಳಾಗ್ತಕ್ಕಂಥದ್ದು. ಮೊದಲನೇದಾಗಿ ವಿವಾಹದಲ್ಲಿ ಅಡೆ ಅಡೆತಡೆ ಆಗ್ತಕ್ಕಂಥದ್ದು, ಹಾಗೆಯೇ ಕೆಲಸದಲ್ಲಿ ಅಡೆತಡೆ ಆಗ್ತಕ್ಕಂಥದ್ದು, ಸಂತಾನದಲ್ಲಿ ತೊಂದರೆ ಆಗ್ತಕ್ಕಂಥದ್ದು ಕಾಳಸರ್ಪ ದೋಷದಿಂದ ಬರ್ತದೆ. ಈ ಕಾಳಸರ್ಪ ದೋಷವನ್ನು ನಾವು ನಿವಾರಣೆ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು ಅಂದರೆ, ಕಾಳಸರ್ಪ ದೋಷಕ್ಕೆ ಬರ್ತಕ್ಕಂತಹ ಒಂದು ಶಾಂತಿ ಕಾರ್ಯಗಳನ್ನು, ಕಾಳಸರ್ಪ ಶಾಂತಿ ಅಥವಾ ಸರ್ಪ ಶಾಂತಿ, ನವಗ್ರಹ ಸಹಿತವಾಗಿ ರಾಹುಕೇತು ಶಾಂತಿಗಳನ್ನು ಮಾಡ್ತಕ್ಕಂಥದ್ದು. ಕಾಳಸರ್ಪ ದೋಷ ಬಂದಾಗ ಕಾಳಸರ್ಪ ದೋಷ ಬರ್ಲಿಕ್ಕೆ ಕಾರಣ ಅಂದರೆ ಪಿತೃಗಳು ಮಾಡಿರ್ತಕ್ಕಂಥ ಒಂದು ತ ಒಂದು ತೊಂದರೆ, ತಪ್ಪು. ಅಂದರೆ ಯಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಕೂಡ ಸರ್ಪವನ್ನು ಹೊಡಿತಕ್ಕಂಥದ್ದು ಅಥವಾ ಯಾವುದೇ ಸ್ತ್ರೀಗೆ ತೊಂದರೆ ಮಾಡಿರ್ತಕ್ಕಂಥದ್ದು, ಪ್ರೆಗ್ನೆಂಟ್ ಇರತಕ್ಕಂಥ ಯಾವ ಸ್ತ್ರೀಯನ್ನು ಹೊಡೆ ಹೊಡೆದಿರ್ತಕ್ಕಂಥದ್ದು, ಗೋಶಾಪ, ಸ್ತ್ರೀ ಶಾಪ ಅಥವಾ ಬ್ರಾಹ್ಮಣ ಶಾಪ ಅಂತ ಯಾವುದೇ ಇದ್ದರೂ ಕೂಡ ಈ ರೀತಿಯಾದಂಥ ಕಾಳಸರ್ಪ ದೋಷಗಳು ಬರ್ತದೆ. ಕಾಳಸರ್ಪ ದೋಷ ಅಂದ್ರೆ ಏನು? ಯಾವ ಜಾತಕದಲ್ಲಿ ಕುಂಡಲಿಯಲ್ಲಿ ಏಳು ಗ್ರಹಗಳು, ಏಳು ಮನೆಗಳು ಖಾಲಿ ಇರ್ತದೆಯೋ, ಅಂದರೆ ಏಳು ಗ್ರಹಗಳ ಒಂದು ಸ್ಥಾನದಲ್ಲಿ ಬಿಟ್ಟು ಅದರಲ್ಲಿ ಎರಡು ರಾಹುಕೇತುಗಳ ಸ್ಥಾನದಲ್ಲಿದ್ದು, ರಾಹುಕೇತುಗಳ ಮಧ್ಯದಲ್ಲಿ ಯಾವುದೇ ರೀತಿಯಾದ ಗ್ರಹಗಳು ಇಲ್ಲದೇ ಇದ್ದ ಪಕ್ಷದಲ್ಲಿ ಆ ಒಂದು ಗ್ರಹ ಒಂದು ದೋಷವನ್ನ ಹೊಟ್ಟೆಯಲ್ಲಿ ಬೆನ್ನಲ್ಲಿ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಹೊಟ್ಟೆಯಲ್ಲಿ ಇರ್ತಕ್ಕಂತಹ ಒಂದು ಕಾಳಸರ್ಪ ದೋಷ ಅಥವಾ ಬೆನ್ನಲ್ಲಿರ್ತಕ್ಕಂಥ ಕಾಳಸರ್ಪ ದೋಷ ಅಂದರೆ ತಂದೆ ಕಡೆಯಿಂದ ಬಂದಿರತಕ್ಕಂಥದ್ದು ಅಥವಾ ತಾಯಿ ಕಡೆಯಿಂದ ಬಂದಿರತಕ್ಕಂಥದ್ದು ಅಂತ ಹೇಳ್ತಾರೆ. ಆಫ್ ಆಗ್ತದೆ ಇದು.